ಎಲ್ಲರಿಗೂ ನಮಸ್ಕಾರಗಳು. ಉಪ್ಪುಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೆಂಬಲ್ ಗ್ರಾಮದ ಈ ಒಂದು ಯಲಗೊಟ್ಟಿಗೆಯ ಶಾಲೆಯ ಈ ಒಂದು ಕಾರ್ಯ ರಜತ ಮಹೋತ್ಸವ ಕಾರ್ಯಕ್ರಮದ ಕೊನೆಯ ಘಟ್ಟ ಅಧ್ಯಕ್ಷರ ಮಾತು. ಇಂದು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಉಸ್ತುವಾರಿ ಮಂತ್ರಿಗಳು ಆತ್ಮೀಯರು ಆಗಿರ್ತಕ್ಕಂಥ ಮಂಕಾಳ ವೈದ್ಯ ಸರ್ ಅವರು ಬಂದು ಉದ್ಘಾಟನೆಯನ್ನು ಮಾಡಿ ಅವರ ಕಾರ್ಯನಿಮಿತ್ತ ತೆರಳಿದ್ದಾರೆ. ಹಾಗಾಗಿ ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ಹಂಚಿಕೊಂಡಂತ ಆತ್ಮೀಯರು ಸ್ನೇಹಿತರು ಆಗಿರ್ತಕ್ಕಂಥ ಗೋವಿಂದ ನಾಯ್ಕರವರೇ ಹಾಗೂ ನಮ್ಮ ಉಪ್ಪೋಣಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ಆಗಿರ್ತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ಯೋಗೇಶ್ ರಾಯ್ಕರ್ ಅವರೇ, ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಾನ್ಯ ಉಪನಿರ್ದೇಶಕರು, ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಉಪನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ಲತಾ ಎಂ ನಾಯಕ್ ಅವರೇ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರ್ತಕ್ಕಂಥ ಜಿ ಎಸ್ ನಾಯಕ್ ಸರ್ ಅವರೇ, ಹಾಗೂ ಈ ಗ್ರಾಮದ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಮಂಜುನಾಥ್ ಗೌಡರವರೇ ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಇನ್ನೊಬ್ಬ ಸದಸ್ಯರಾಗಿರ್ತಕ್ಕಂಥ ವಿನೋದ್ ನಾಯ್ಕ್ರವರೇ ಹಾಗೂ ಈ ಒಂದು ಕೆಲಸದಲ್ಲಿ ತನ್ನನ್ನು ತೊಡಗಿಸ್ಕೊಂಡು ಅನೇಕ ಕಾಮಗಾರಿಗಳನ್ನ ಮಾಡಿಕೊಟ್ಟಂತ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಆತ್ಮೀಯರು ಆಗಿರ್ತಕ್ಕಂಥ ಸಂತೋಷ್ ನಾಯ್ಕ್ರವರೇ ಹಾಗೂ ಈ ಒಂದು ಗ್ರಾ ಸಭೆಯಲ್ಲಿ ಭಾಗವಹಿಸಿ ಭಾಗವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಚಂದ್ರಕಲಾ ನಾಯ್ಕರವರೇ ಹಾಗೂ ಇನ್ನೊಬ್ಬ ಸದಸ್ಯ ಆಗಿರ್ತಕ್ಕಂಥ ಶ್ರೀಮತಿ ವಿಭಾ ಗಾಂವ್ಕರ್ ಅವರೇ ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಇನ್ನೊಬ್ಬ ಸದಸ್ಯರಾಗಿರ್ತಕ್ಕಂಥ ಶ್ರೀ ತಬ್ರೇಜ್ ಶಾಜ್ ಖಾನ್ ಶಾಹಜಾನ್ ಖಾನ್ ರವರೇ ಹಾಗೂ ಇನ್ನೊಬ್ಬ ಸದಸ್ಯ ಆಗಿರ್ತಕ್ಕಂಥ ಶ್ರೀಮತಿ ಜಯಶ್ರೀ ದರ್ಶನ್ ಗಾಬಿತ್ರವರೇ, ಶ್ರೀ ವಿನಾಯಕ್ ಜಿ ಅವಧಾನಿ ಸರ್ ಅವರೇ, ಹಾಗೂ ಮಾನ್ಯ ಜಿಲ್ಲಾಧ್ಯಕ್ಷರು ಪ್ರಾಥಮಿಕ ಶಿಕ್ಷಣ ಸಂಘದ ಸಂಘದ ಉತ್ತರ ಕನ್ನಡ ಇದರ ಅಧ್ಯಕ್ಷ ಆಗಿರ್ತಕ್ಕಂಥ ಆನಂದು ಗಾಂವ್ಕರ್ ಅವರೇ, ಹಾಗೂ ತಾಲೂಕಾ ಶಿಕ್ಷಣ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಆತ್ಮೀಯರು ಸ್ನೇಹಿತರಾಗಿರ್ತಕ್ಕಂಥ ಎಂ ಜಿ ನಾಯ್ಕ್ ಸರ್ ಅವರೇ, ಮಾನ್ಯ ನಿರ್ದೇಶಕರು ಕ್ಯಾಂಪ್ಕೋ ಈ ಸಂಸ್ಥೆಯ ಸಂಸ್ಥೆ ಮಂಗಳೂರು ಇವರ ಇದರ ನಿರ್ದೇಶಕರಾಗಿರ್ತಕ್ಕಂಥ ಶಂಭು ಲಿಂಗ್ ಹೆಗಡೆ ಹೆಗಡೆ ಅವರೇ, ಹಾಗೂ ಈ ಈ ಒಂದು ಕಾರ್ಯಕ್ರಮದಲ್ಲಿ ಯುವ ಉದ್ಯಮಿಯಾಗಿ ಕುಮಟಾದವರು ಇಲ್ಲಿ ಬಂದು ಭಾಗವಹಿಸಿದ್ದಾರೆ ಶ್ರೀ ಸಚಿನ್ ಎಂ ನಾಯಕ್ರವರೇ, ಶ್ರೀ ಎಸ್ ನಮ್ಮ ಆತ್ಮೀಯರು ಸ್ನೇಹಿತರು ಆಗಿರ್ತಕ್ಕಂಥ ಈ ಕಾರ್ಯಕ್ರಮದ ಒಂದು ಉಸ್ತುವಾರಿಯನ್ನು ವಹಿಸಿಕೊಂಡು ನಡ್ ವಹಿಸಿಕೊಂಡಂತ Shri S M Bhat sir ಅವರೇ, ಹಾಗೂ ಇಲ್ಲಿಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರೇ, ಹಾಗೂ ಈ ಒಂದು ಕಾರ್ಯಕ್ರಮದ ಗೌರವ ಅಧ್ಯಕ್ಷ ಆಗಿರ್ತಕ್ಕಂಥ ಶೇಷಗಿರಿ ನಾಯಕ್ರವರೇ, ಹಾಗೂ ಅದ್ ಪೂರ್ವ ವಿದ್ಯಾರ್ಥಿಗಳ ಸಂಘದ ದಿನೇಶ್ ಮಂಜುನಾಥ್ ನಾಯಕ್ರವರೇ, ಹಾಗೂ ಈ ಶಾಲೆಯ ಮುಖ್ಯ ಮುಖ್ಯ ಅಧ್ಯಾಪಕ ಆಗಿರ್ತಕ್ಕಂಥ ಶ್ರೀ ಸುಬ್ರಾಯ್ ಶಾನ್ಬಾಗ್ರವರೇ, ಹಾಗೂ ಇಲ್ಲಿ ನೆರೆದಂತ ಎಲ್ಲ ಆತ್ಮೀಯ ಪಾಲಕ ಬಂಧು ಮಿತ್ರರೇ, ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಹಾಗೂ ಎಲ್ಲ ವಿವಿಧ ಶಾಲೆಗಳಿಂದ ಬಂದಂತ ಎಲ್ಲ ಶಾಲೆಯ ಶಿಕ್ಷಕ ಬಂಧುಗಳೇ, ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಸುಧೀಶ್ ನಾಯಕ್ ಸರ್ ಅವರೇ, ಇಂದು ನನಗೆ ಒಂದು ಉತ್ತಮ ಅವಕಾಶ ದೊರೆಯಿತು. ಯಾಕೆಂತಂದ್ರೆ ನನ್ನ ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಇಪ್ಪತ್ತೈದನೇ ವರ್ಷದ ಈ ಒಂದು ಸುದಿನ ಅದು ಅಧ್ಯಕ್ಷತೆ ವಹಿಸುವುದು ನನ್ನ ಪಾಲಿಗೆ ಬಂದಿದೆ. ಸನ್ಮಾನ್ಯ ಶಿಕ್ಷಕರು ನನಗೆ ನಾಲ್ಕು ತಿಂಗಳ ಹಿಂದೆ ನಮ್ಗೆ ಸ್ವಲ್ಪ ಕಾಟ ಕೊಡ್ತಾನೆ ಇದ್ರು ಪಾಪ. ಆದ್ರೆ ನಾನು ಅವ್ರು ಹೇಳ್ದ ಯಾವ ಕೆಲಸನೂ ಆಗುದಿಲ್ಲ ಅಂತ ಹೇಳಿಲ್ಲ, ಅವ್ರಿಗೆ ಆಗದೆ ಒಂದ್ ಸ್ವಲ್ಪ ಕೆಲಸವನ್ನ ಮಾಡಿ ಕೊಟ್ಟಿದ್ದೇವೆ. ವಿಶೇಷವಾಗಿ ನನ್ಗೆ ಕಂಪೌಂಡ್ ವಿಚಾರ ಹೇಳಿದ್ರು, ಪ್ರಥಮವಾಗಿ ನಮ್ಗೆ ಪೇಂಟಿಂಗ್ ವಿಚಾರ ಹೇಳಿದ್ರು ಸರ್ ಅವರು. ನಾನು ಆಗುದಿಲ್ಲ ಅಂತ ಹೇಳಲೇ ಇಲ್ಲ, ಮಾಡ್ಕೊಡ್ತೇನೆ ಅಂದ್ರೆ ಅವ್ರಿಗೂ ಸ್ವಲ್ಪ ಭರವಸೆ ಇರಲಿಲ್ಲ. ಅದು ತುಂಬಾ ನಾನು ಅನ್ಕೊಂಡಿದ್ದು ಒಂದ್ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಆಗ್ತದೆ ಅಂತ, ಅದು ನಮ್ದು ಆಗ್ತಿತ್ತು ಅದು ಆಕ್ಚುಲಿ. ಇವರು ಬಂದಾಗ ಇವರ ಇವ್ರದೇ ಒಂದು ಲಿಸ್ಟ್ ಮಾಡಿ ಕೊಟ್ರು. ಆ ಲಿಸ್ಟ್ ಪ್ರಕಾರ ಹೋದಾಗ ನಮ್ಗೆ ಅದಕ್ಕೆ ಸುಮಾರು ಎಂಬತ್ತೈದು ಸಾವಿರಗಳ ಖರ್ಚು ಬಂದಿದೆ. ನಾವು ಸರ್ಕಾರಿ ಹಣದಲ್ಲಿ ಈಗ ಹಾಕ್ಬೇಕು ಅಂತಂದ್ರೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಯೋಜನೆ ಕೊಡ್ಬೇಕು ಈಗ ಅದಕ್ಕೆ. ಹಾಗೆ ನಮ್ಮ ಎಲ್ಲ ಸದಸ್ಯರುಗಳು ಕೂಡ ಅದಕ್ಕೆ ಒಪ್ಕೊಂಡು ಇದಕ್ಕೆ ಕೊಡ್ಲಿಕ್ಕೆ ಒಪ್ಕೊಂಡಿದ್ರು. ಹಾಗಾಗಿ ನಿಮ್ಮ ಈ ಒಂದು ಕೆಲಸ ಆಗಿದೆ. ಮತ್ತು ಉದ್ಯೋಗ ಖಾತ್ರಿ ಅಡಿಯಲ್ಲಿ ಕಾಂಪೌಂಡ್ ಉಳಿದ ಕಾಂಪೌಂಡ್ ಅನ್ನ ನಮ್ಮ ಸಂತೋಷ್ ನಾಯ್ಕರವರು ಯಾವ ಫಂಡಿಂದ ಮಾಡಿದರೆ ಗೊತ್ತಿಲ್ಲ, ಅವರು ಈ ಒಂದು ಸಂದರ್ಭದಲ್ಲಿ ಅವರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಗೆ ಕೆಲಸ ಮಾಡಿದ್ದಕ್ಕೆ ಉತ್ತಮ ಅಂದ್ರೆ ಖುಷಿ ಇದೆ. ಇನ್ನು ಯಾವುದೇ ಕೆಲಸ ಇರ್ಬೋದು, ನಿಮ್ದು ಬಾವಿ ಒಂದು ವಿಚಾರ ಹೇಳಿದ್ರಿ ಸರ್, ಈಗ ಈಗ ಆಗುದಿಲ್ಲ ಅದು, ನಿಮ್ಗೆ ಲೇಟ್ ಆಗಿ ಆ ಬಾವಿಯನ್ನ ಖಂಡಿತ ಕಲ್ಲು ಕಟ್ಟುವಂತ ಕೆಲಸ ಮಾಡಿ ಕೊಡ್ತೇವೆ. ಅದು ನಮ್ಮ ಪಾಲಿಗಿರ್ಲಿ ಅಂತ ನಾನು ಬಯಸ್ತೇನೆ. ಮತ್ತು ತಾವು ಒತ್ತಡವನ್ನು ಹಾಕ್ಬೇಕು, ನಮಗೂ ನೆನಪಿರುವುದಿಲ್ಲ. ಖಂಡಿತ ನಾ ಎಲ್ಲ ನಮ್ಮ ಸದಸ್ಯರುಗಳಿಗೆ ಮಾತಾಡ್ಕೊಂಡು ಆ ಬಾವಿ ಕೆಲಸವನ್ನ ನಿಮ್ಗೆ ನಾವು ಮಾಡಿಕೊಡ್ತೇವೆ. ಹಾಗಾಗಿ ಆ, ಉತ್ತಮ ಒಂದು ಕಾರ್ಯಕ್ರಮವನ್ನ ಇಲ್ಲಿ ನೆರವೇರಿಸಿದ್ರಿ. ಈಗ ಉತ್ತಮ ಕಾರ್ಯಕ್ರಮ ಆಗ್ಬೇಕಿದ್ರೆ ಈ ಶಿಕ್ಷಕರಲ್ಲಿ ಒಂದು ಸೇವಾ ಮನೋಭಾವನೆ ಇರಬೇಕು. ಹಾಗಿದ್ದಾಗ ಮಾತ್ರ ಅದು ಉತ್ತಮ ಶಾಲೆ ಆಗ್ಲಿಕ್ಕೆ ಅವಕಾಶ ಸಿಗ್ತದೆ. ಅದೇ ರೀತಿ ನಿಮಗೆ ಉತ್ತಮ ಒಂದು ಆಡಳಿತ ವರ್ಗ, ಇಲ್ಲಿಯ ಒಂದು ಎಸ್ ಡಿ ಎಂ ಸಿಯ ವರ್ಗ, ಹಾಗೆ ಮ- ಮಕ್ಕಳಲ್ಲೂ ಕಲಿಯುವಂತ ಹುಮ್ಮಸ್ಸಿರ್ಬೇಕು. ಆ, ಅದು ಒಂದು ಉತ್ತಮವಾದ ಶಾಲೆ ಆಗ್ಲಿಕ್ಕೆ ಸಾಧ್ಯ. ಇಂಥ ಒಂದು ಯಲಗೊಟ್ಟಿಯನ್ನು ಉದಾಹರಣೆಯಾಗಿ ನಾವು ತಗೊಳ್ಬಹುದು. ಅದೇ ರೀತಿ ಇಲ್ಲಿಯ ಆಡಳಿತ ವರ್ಗ ನೋಡಿದಾಗ ನಮ್ಗೆ ಭಯ ಹುಟ್ಟುತ್ತದೆ. ಇವರು ಯಾರನ್ನು ಹೆದರ್ಸ್ತಾರೆ ಏನೋ ಗೊತ್ತಿಲ್ಲ, ನಮ್ಗೆ ಒಂದು ಭಯವನ್ನು ಹುಟ್ಟಿಸುವಂತ ರೀತಿಯಲ್ಲಿ ಅವರು ನಡ್ಕೊಳ್ತಾರೆ. ಅಂದ್ರೆ ಅವ್ರ ಕೆಲಸ ಸಾಧಿಸ್ಬೇಕು ಅಂದ್ರೆ ಹಾಗೆ ಅದು. ಆತರ ಒಂದು ಉತ್ತಮ ಇಡೀ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾನು ಹದಿನೈದು ಶಾಲೆಗಳನ್ನ ಅಡ್ಡಾಡಿದ್ದೇನೆ. ಈಗಲ್ಲ, ನಾವು ಒಂದು ವರ್ಷ ಹಿಂದೆ ಅಡ್ಡಾಡಿದ್ದೇವೆ. ಆ ಒಂದು ವರ್ಷ ಹಿಂದೆ ನಾನು ಒಂದು ಆಯ್ಕೆಯನ್ನ ಮಾಡಿದ್ವಿ. ಈ ಯಲಗೊಟ್ಟಿಗೆ ಶಾಲೆ ಕಿರಿಯ ಪ್ರಾಥಮಿಕ ಶಾಲೆ ಅಂತ ಬಂದಾಗ ನಂಬರ್ ಒನ್ ಶಾಲೆ ಅಂತ ಆಯ್ಕೆ ಮಾಡಿದ್ವಿ ಆವತ್ತು ಕೂಡ. ಅದು ಇವತ್ತು ಪ್ರೂವ್ ಮಾಡಿದ್ದಾರೆ. ಹಾಗಾಗಿ ಉತ್ತಮ ಶಿಕ್ಷಕ ವರ್ಗ ಇದ್ರೆ ಖಂಡಿತ ಶಾಲೆ ಉತ್ತಮವಾಗುವುದರಲ್ಲಿ ಸಂದೇಹ ಇಲ್ಲ. ಆ ರೀತಿ ಎಲ್ಲ ಶಾಲೆಗಳು ಈಗ ಈಗಾಗಲೇ ನಾನು ನಮ್ಮ ಶಿಕ್ಷಕ ವರ್ಗದಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಇದು ಬರೀ ಯಲಗೊಟ್ಟಿಗೆ ನಡಿಬಾರ್ದು, ಇದು ನಮ್ಮ ಉಪ್ಪೋಣಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವ್ಯಾವ ಶಾಲೆ ಈ ಇಪ್ಪತ್ತೈದರಿಂದ ಐವತ್ತು, ಐವತ್ತರಿಂದ ನೂರು ವರ್ಷಗಳಾಗಿದೆಯೋ ಎಲ್ಲ ಶಾಲೆಗಳು ಕೂಡ ಕಾರ್ಯಕ್ರಮ ಮಾಡುವಂತ ಒಂದು ಆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ. ಹಾಗಾಗಿ ತಾವೆಲ್ಲ ಸೇರಿ ಒಂದು ಉತ್ತಮ ಕಾರ್ಯಗಳ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ರಿ. ನಮ್ಗೆ ಎಸ್ ಎಂ ಭಟ್ರ ಬಗ್ಗೆ ಬಹಳ ಹೆಮ್ಮೆ ಆಗ್ತದೆ. ಅವರು ಬಹಳ ದಿನಗಳ ಇಲ್ಲಿದ್ದು ಉತ್ತಮ ಕಾರ್ಯಗಳನ್ನ ನಡೆಯುವ ನಡೆಯುವಲ್ಲಿ ಅವರು ಒಂಚೂರು ಸಹಕಾರ ಇದೆ. ನಾನು ಕೂಡ ಮೊನ್ನೆ ಬಂದಾಗ ನಂಗೆ ಖುಷಿ ಆಯ್ತು ಇಲ್ಲಿ ನೋಡಿದಾಗ, ಎಸ್ ಎಂ ಭಟ್ರು ಇಲ್ಲಿದ್ದು ಅವರಿಗೆಲ್ಲ ಗೈಡ್ ಮಾಡ್ತಾ ಇರುವುದನ್ನು ನೋಡಿದಾಗ ತುಂಬಾ ಖುಷಿ ಆಯ್ತು. ಅದೇ ರೀತಿ ಎಲ್ಲ ಶಿಕ್ಷಕ ವರ್ಗದವರು ಬಂದು ಇಲ್ಲಿ ಕೆಲಸ ಮಾಡಿದ್ರಿ. ಅದೇ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾಗಿದ್ದಂತ ನಮ್ಮ ಮಂಜುಗೌಡ್ರವರು ಇಲ್ಲಿ ಗ್ರಾಮ ಪಂಚಾಯತಿಯ ಹಣವನ್ನು ಹಾಕಿ ಗ್ರೌಂಡ್ ಮಾಡುವ ವಿಚಾರದಲ್ಲೂ ಕೂಡ ಅವರು ಸಹಕಾರವನ್ನು ಮಾಡಿದ್ದಾರೆ. ಅವರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಒಳ್ಳೆಯ ಆ ಕಾರ್ಯವನ್ನ ಎಲ್ಲರೂ ಸೇರಿ ಮಾಡಿದ್ರಿ. ನಿಮ್ಗೆ ದೇವರು ಒಳ್ಳೆಯದ ಒಳ್ಳೆಯದನ್ನು ಮಾಡಲಿ. ಮತ್ತು ಈ ಶಾಲೆ ಇವತ್ತು ಎಲ್ಲರೂ ಹೇಳಿದ ಹಾಗೆ ಇವತ್ತು ಇಪ್ಪತ್ತೈದು ವರ್ಷ ಆಚರಣೆ ಮಾಡ್ಕೊಂಡಿದ್ರಿ, ಅದು ಐವತ್ತನೇ ವರ್ಷ ನೂರನೇ ವರ್ಷ ಆಚರಣೆ ಮಾಡುವಂತ ಒಂದು ಉತ್ತಮ ಶಾಲೆಯಾಗಲಿ ಅಂತ ಹೇಳಿ ಹಾರೈಸ್ತಾ ಆ, ತಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ನನ್ನ ಅಧ್ಯಕ್ಷ ಭಾಷಣಕ್ಕೆ ವಿರಾಮವನ್ನು ಹೇಳ್ತೇನೆ.
ರಜತ ಮಹೋ.